ಫಿಫ್ಟಿ ಕ್ರೋರ್ಸ್ ನಿಮಗೂ ಬರ್ತದಲ್ಲ ಎಲ್ಲ ಖರ್ಚು.
ಹಾಂ, ಅದು ಅದನ್ನ ಹೇಳ್ಬಾರ್ದು ಸರ್, ಅದನ್ನ ಹೇಳ್ಬಾರ್ದು ನಾವು.
ಇಲ್ಲ,
ಹ್ಞೂ, ಅದನ್ನ ಹೇಳ್ಬಾರ್ದು. ಅದಕ್ಕೆ ನೀವು ಬಂದು ಅದನ್ನ ಕೇಳ್ಬೇಕು, ಅದನ್ನ ಕೊಡೋ.
ಅಲ್ಲ, ಕಾಂಗ್ರೆಸ್ ಎಮ್ ಎಲ್ ಎಸ್ಗೆಲ್ಲ ಐವತ್ತು ಕೋಟಿ ಅಂದರೆ ಬರೀ ಕರ್ನಾಟಕ, ಹೈದ್ರಾಬಾದ್ ಕರ್ನಾಟಕ ಬಿಟ್ಟು ಅಲ್ಲಿ ನಲ್ವತ್ತೊಂದು ಎಮ್ ಎಲ್ ಎಸ್ಗೆ ಕೆ ಕೆ ಡಿ ಇಂದ ಅವ್ರಿಗೆ ನೂರು ನೂರು ಕೋಟಿ ಹೋಗ್ತದೆ.
ಹೌದು,
ಅವ್ರಿಗೆ ಬಿಟ್ಬಿಟ್ಟು ಈ ಕಡೆ ಇರ್ತಕ್ಕಂಥದ್ದು ನಮ್ಮ ಶಾಸಕರಿಗೆ ಎಲ್ಲ ಐವತ್ತು ಕೋಟಿ, B J P B J ಪಿನವ್ರಿಗೆ ಇಪ್ಪತ್ತೈದು ಕೋಟಿ.
ಸಿ ಎಂ ಹೇಳಿದ್ರು ನಿನ್ನೆ ನನಗೆ, ಲಿಫ್ಟಲ್ಲಿ ಹೋದ್ವಲ್ಲ, ಕೆಳಗಡೆ ಬಂದಿಲ್ಲ, ಎಂಟು ಸಾವಿರ ಕೋಟಿ ಇಟ್ಟಿದ್ದೀನಿ, ಎಲ್ಲ ಎಮ್ ಎಲ್ ಎಗಳು ಕೊಡೋಣ.
ಹ್ಞೂ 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 ಹೌದು, ಅದೇ.
ಐವತ್ತು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಅವತ್ತು, ಸಪ್ರೇಟಾಗಿ ಕೊಡ್ತೀನಿ ಅಂತ.
ಹ್ಞೂ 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 ಹ್ಞೂ
ಅದು ಹತ್ರದಲ್ಲಿ ಹೋಗಿ ನಾವು ಮಾಡ್ಕೊಂಬಿಡ್ಬೇಕು ಸರ್, ಇಲ್ಲಾಂದರೆ ಬೇರೆ ಬೇರೆ ಎಮ್ ಎಲ್ ಎಸ್ ಹೋಗಿ ಉಳಿದಿರೋದನ್ನು ಕೊಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ನೀವು ಎರಡು ಮೂರು ದಿವಸ ನೀವೇ ಯಾವಾಗನ ಹೇಳಿದ್ರೆ ಒಂದು ದಿವಸ ಹೋಗಿ ಸಾಹೇಬ್ರ ಹತ್ರ ಕೂತ್ಕೊಂಡು ಮಾತಾಡಿ, ಟೌನಿಗೆ ನಮ್ಗೆ ಎಷ್ಟು ಬೇಕು ಅಂತೇಳಿ ಟೌನಿಗೆ ತೊಗೊಂಡು ಈ ಟೌನಲ್ಲಿ ಸ್ವಲ್ಪ ರೋಡುಗಳು ಅದು ಇದು ಸ್ವಲ್ಪ ಸರಿ ಮಾಡಿಬಿಟ್ರೆ, ಆಮೇಲೆ ಆಚೆದು ಬೇಕಂದ್ರೆ ಹೆಂಗೋ ಆರ್ ಡಿ ಪಿ ಆರ್ ಅದು ಇದು ಬರ್ತಾನೆ ಇರುತ್ತೆ ಸರ್, ಟೌನ್ಗೆ ಸ್ವಲ್ಪ ಕಮ್ಮಿ ಆಗೋದು ಮಾಡ್ಕೊಂಡು.
ಹ್ಞೂ ಈಗ ನಿಮ್ಮದು ಐವತ್ತು ಐವತ್ತು ಸಾವಿರ ಐವತ್ತು ಫಿಫ್ಟಿ ಕ್ರೋರ್ಸ್ ನಿಮಗೂ ಬರ್ತದಲ್ಲ ಎಲ್ಲ ಖರ್ಚು.
ಹಾಂ, ಅದು ಅದನ್ನ ಹೇಳ್ಬಾರ್ದು ಸರ್, ಅದನ್ನ ಹೇಳ್ಬಾರ್ದು ನಾವು.
ಇಲ್ಲ,
ಹ್ಞೂ, ಅದನ್ನ ಹೇಳ್ಬಾರ್ದು. ಅದಕ್ಕೆ ನೀವು ಬಂದು ಅದನ್ನ ಕೇಳ್ಬೇಕು, ಅದನ್ನ ಕೊಡೋಣ.
ಅಲ್ಲ, ಅದು ಬಿಟ್ಟು.
ಹಾಂ,
ನಮಗೆ ಬಜೆಟಲ್ಲಿ ಪ್ರಾವಿಷನ್ ಮಾಡಿರೋದು ಬಿಟ್ಟು ಎಕ್ಸ್ಟ್ರಾ ಐವತ್ತೈವತ್ತು ಕೋಟಿ ನಮ್ಗೆ ಕೊಡ್ತಾರಲ್ಲ,
ಹಾಂ ಹೌದು, ಈಗ ಎಂಟು ಸಾವಿರ ಕೋಟಿ ಮೆನ್ಷನ್ ಮಾಡಿದಾರಲ್ಲ, ಅದೇ ಅದು ಕಾಂಗ್ರೆಸ್ ಎಮ್ ಎಲ್ ಎಸ್ಗೆಲ್ಲ ಐವತ್ತು ಕೋಟಿ ಅಂದರೆ ಬರೀ ಕರ್ನಾಟಕ, ಹೈದ್ರಾಬಾದ್ ಕರ್ನಾಟಕ ಬಿಟ್ಟು ಅಲ್ಲಿ ನಲ್ವತ್ತೊಂದು ಎಮ್ ಎಲ್ ಎಸ್ಗೆ ಕೆ ಕೆ ಡಿ ಇಂದ ಅವ್ರಿಗೆ ನೂರು
ಇದರಲ್ಲಿರೋದು ಬಿಟ್ಟು ಕಿತ್ಕೊಂಡವ್ರು.
ಹೌದು,
ನೂರು ಕೋಟಿ ಹೋಗ್ತದೆ. ಅವ್ರಿಗೆ ಬಿಟ್ಬಿಟ್ಟು ಈ ಕಡೆ ಇರ್ತಕ್ಕಂಥದ್ದು ನಮ್ಮ ಶಾಸಕರಿಗೆ ಎಲ್ಲ ಐವತ್ತು ಕೋಟಿ, B J P B J ಪಿನವ್ರಿಗೆ ಇಪ್ಪತ್ತೈದು ಕೋಟಿ. ಸೊ ಅದಕ್ಕೆ ಅವರು ಸಿ ಎಮ್ ಫಂಡ್ ಅಂತೇಳಿ ಎಂಟು ಸಾವಿರ ಕೋಟಿ.
ಸಿ ಎಂ ಹೇಳಿದ್ರು ನಿನ್ನೆ ನನಗೆ, ಲಿಫ್ಟಲ್ಲಿ ಹೋದ್ವಲ್ಲ, ಕೆಳಗಡೆ ಬಂದಿಲ್ಲ, ಎಂಟು ಸಾವಿರ ಕೋಟಿ ಇಟ್ಟಿದ್ದೀನಿ, ಎಲ್ಲ ಎಮ್ ಎಲ್ ಎಗಳು ಕೊಡೋಣ.
ಹ್ಞೂ ಹ್ಞೂ ಹೌದು, ಅದೇ ಸಿ ಎಮ್ ಡೆವಲಪ್ಮೆಂಟ್ ಫಂಡ್ ಅಂತ. ಅದರಲ್ಲಿ ನೀವು ಎಲ್ಲ P W D, minor irrigation, R D P R ಎಲ್ಲದಕ್ಕೂ ಯೂಸ್ ಮಾಡಿ.
ಯಾವ್ದಕ್ಕೆ ಬೇಕಾದ್ರೂ
ಎಲ್ಲದಕ್ಕೂ ಯೂಸ್ ಮಾಡಿ. ಅದನ್ನು ನಾವು ಸಪ್ರೇಟ್ ತಗೊಳ್ತೀವಿ. ನಮ್ಗೆ ಹೇಳಿದ್ರಲ್ಲ ಮೊನ್ನೆ ಎಕ್ಸ್ಟ್ರಾ ಕೊಡ್ತೀನಿ ಅಂತ, ಅದು
ಕೋಲಾರ ರೋಡ್ಸ್ಗೆ ಪರ್ಟಿಕ್ಯುಲರ್ಲಿ ಅದು ಮೆನ್ಷನ್ ಮಾಡಿದಾಗ ನಾವು ಅದು ಒಂದು ಸಪ್ರೇಟಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೋಲಾರ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರು, ಡಿಸ್ಟ್ರಿಕ್ಟ್
ಅದು ಹೇಳ್ಬಿಡೋಣ, ಅದನ್ನ ಹೇಳ್ಬಿಡಿ ನೀವು. ನಾವು ರಿಂಗ್ ರೋಡ್ದು ಬಜೆಟಲ್ಲೇ ಬರಬೇಕಾಗಿಲ್ಲ, ನಾವು ಸಪ್ರೇಟಾಗಿ ನಾವು ತಗೊಂತೀವಿ ಅಂತ ಹೇಳ್ಬಿಡಿ.
ಏ ಇದು ಡಿ ಪಿ ಆರ್ ಮಾಡೋದು ಸ್ವಲ್ಪ ಲೇಟ್ ಆಗಿರೋದ್ರಿಂದ ಸುರೇಶನ ಹೇಳಿದ್ರು ಸರ್ ನಿನ್ನೆ, ನನ್ನ ಇದರಿಂದ ಮಾಡ್ಕೊಡ್ತೀನಿ, ನನ್ನ ಇದರಿಂದ ಮಾಡ್ಕೊಡ್ತೀನಿ ಬಿಡು ಅದನ್ನು ಅಂದರು.
ಅದು. ಹ್ಞೂ ಹ್ಞೂ
D P R
ಹ್ಞೂ
D P R late ಆಗಿರೋದ್ರಿಂದ ನಾನು
ಅಲ್ಲ, ಡಿ ಪಿ ಆರ್ ಮಾಡೋಕ್ಕೆ ಈಗ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಸುರೇಶ್.
ಹ್ಞೂ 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 ಹ್ಞೂ
ಹ್ಞೂ
ಆಮೇಲೆ ಅವ್ರಿಗೂ ಹೇಳಿದ್ರಂತೆ, ಈಗ ಇಂಜಿನಿಯರ್ ಹೇಳಿದ್ರು
ಹ್ಞೂ
ಹ್ಞೂ
ಪಿ ಡಬ್ಲ್ಯೂ ಡಿ ನಮ್ಮ ಮೀಟಿಂಗಲ್ಲಿ ಕೂಡ ಹೇಳಿದ್ದಾರೆ, ಡಿ ಪಿ ಆರ್ ಮಾಡೋಕ್ಕೆ ನಾನು
ಹ್ಞೂ.
ಹ್ಞೂ
ಡಿಪಾರ್ಟ್ಮೆಂಟ್ ಇದ್ರೆ ಕೊಡ್ತೀನಿ ಅಮೌಂಟು, ಆದೇಶ ಮಾಡಿ ಅಂತ ಹೇಳಿದ್ರು.
ಹ್ಞೂ.